Ravichandra, ನಮಸ್ಕಾರ sir. I think of all the sessions ಇದುವರಷ್ಟು ನಡೆದಿರೋದ್ರಲ್ಲಿ ಇವತ್ತು ಒಂದು ತುಂಬಾ ಚೆನ್ನಾಗಿ ಆಗಿದೆ ಅಂತ ನನ್ನ ಅಭಿಪ್ರಾಯ. ಅಂದ್ರೆ ನನಗೆ ಅರ್ಥ ಆಗಿರೋ ತರ ಆ ತರ.
ಖಂಡಿತ.
ಸೊ ನನಗೆ ಎರಡು ಪ್ರಶ್ನೆ ಇದೆ ಸರ್. ಒಂದು, ಧರ್ಮ ಅಂದ್ರೆ getting all artha and kama gain by righteous manner and for fair desire. This is what I feel Dharma is. ಎರಡನೇ ಪ್ರಶ್ನೆ, ಮೋಕ್ಷ ಅಂದ್ರೆ liberty from artha and kama. So this is what ಇದು ಕರೆಕ್ಟಾ?
Almost I would give 90% marks.
Okay.
ಯಾವ ರೀತಿಯಲ್ಲಿ ಅಂದ್ರೆ, ನೀವು ಹೇಳಿದ್ದು ಧರ್ಮ ಅಂತ ಅಂದಾಗ ಅರ್ಥ ಕಾಮಗಳನ್ನ ರೈಟಿಯಸ್ ವೇ ಅಲ್ಲಿ, ಅರ್ಥವನ್ನ ರೈಟಿಯಸ್ ವೇ ಅಲ್ಲಿ ಮಾಡಿ ಫೇರ್ ಕಾಮಗಳನ್ನ ಅನುಭವಿಸೋದು ಧರ್ಮ ಅಂದಾಗ ಪರ್ಫೆಕ್ಟ್. ಯಾವ ರೀತಿ ಇವತ್ತೇ ನಾವು ನೋಡಿದ್ವಿ, wealth management and desire management, ಅದನ್ನ ಧರ್ಮ ಅಂತ. ಇದು 90% ಕರೆಕ್ಟ್ ಆಗುತ್ತೆ ಅಥವಾ ಒಂದು 60%, 70%. ಯಾಕೆ ಅಂದ್ರೆ ಇದು ಅರ್ಥಕಾಮಗಳಿಗೆ ಸಬ್ಸರ್ವಿಯೆಂಟ್ ಆಗಿರುವಂತಹ ಧರ್ಮ. ಆದ್ರೆ ಧರ್ಮ ಅನ್ನುವಂತಹ ಪುರುಷಾರ್ಥವೇ ನೋಡಿದಾಗ ಪುಣ್ಯ ಅಂದ್ರೆ ಇದು ಕೂಡ ಅದೇ ಆಗ್ಲೇ ಹೇಳಿದಲ್ಲ, ಇದನ್ನ ಮಾಡೋದು ಕೂಡ ಪುಣ್ಯ ಕೊಡುತ್ತೆ, ಹಾಗಾಗಿ ಇದು ಕೂಡ ಅದಕ್ಕೆ ಬರುತ್ತೆ. ಆದ್ರೆ ಧರ್ಮ ಅಂತಂದಾಗ ಪುಣ್ಯಕ್ಕೆ ಅಂತಾನೆ ಬೇರೆ ಒಂದಷ್ಟು ಕರ್ಮಗಳಿದೆ. ಪುಣ್ಯ ಅಂತ ಅಂದಾಗ ಇನ್ವಿಸಿಬಲ್ ವೆಲ್ತ್ ಅಂತ ಹೇಳೋ ರೀತಿಯಲ್ಲಿ ಅದಕ್ಕೆ ಅಂದ್ರೆ ಸಣ್ಣ ಬೇರೆದು ಇದೆ, ಒಂದು 10-15%. ಸೊ ಹಾಗಾಗಿ ಇದನ್ನ ಇಟ್ಕೋಬಹುದು, ತಪ್ಪಿಲ್ಲ, ಪರ್ಫೆಕ್ಟ್. ಆದ್ರೆ ಅದಕ್ಕೆ ಅಡಿಷನ್ ಆಗಿ ನಾನು ಸ್ವಲ್ಪ ವಿಸ್ತಾರವಾಗಿ ನೋಡಿದಾಗ ಧರ್ಮವೇ ಒಂದು ಪುರುಷಾರ್ಥ. ಅದರ್ವೈಸ್ ಏನಾಗುತ್ತೆ ಅಂದ್ರೆ ಅರ್ಥಕಾಮಗಳಿಗೆ ಒಳಗಿರುವಂತದ್ದಾಗ್ಬಿಡುತ್ತೆ, ಆಗ ಮೂರೇ ಪುರುಷಾರ್ಥ ಆಗೋಗುತ್ತೆ. ಸೊ ಹಾಗಾಗಿ ಅರ್ಥಕಾಮಗಳಿಗೆ ಬ್ಯಾಕ್ ಗ್ರೌಂಡ್ ಇರೋದು ಒಂದು, ಹಾಗೆ ಸಪರೇಟ್ ಆಗಿರೋದು ಒಂದು. ಇನ್ನೊಂದು ಮೋಕ್ಷ ಅಂದಾಗ ಲಿಬರೇಷನ್ ಅಥವಾ ಲಿಬರ್ಟಿ ಫ್ರಮ್, ಲಿಬರ್ಟಿ ಅಂತ ಅನ್ಕೋಬಾರ್ದು, ಲಿಬರ್ಟಿ ಅಂದಾಗ ನಾವು ಫ್ರೀಡಮ್ ಆಗುತ್ತೆ, ಲಿಬರೇಷನ್ ಫ್ರಮ್ ಅರ್ಥಕಾಮ ಅಂತ. Liberation from arthakama and dharma, that is what is moksha. Even dharma ಯಾಕೆಂದ್ರೆ ಕಠೋಪನಿಷತ್ನಲ್ಲಿ ನಚಿಕೇತ ಮಾತು ಕೇಳ್ತಾನೆ, ಆತ್ಮವನ್ನ ತಿಳಿಸು, ಆತ್ಮಜ್ಞಾನವನ್ನ ತಿಳಿಸು, ಮೋಕ್ಷದ ಬಗ್ಗೆ ತಿಳಿಸು ಅಂದಾಗ ನಚಿಕೇತನ ಪ್ರಶ್ನೆ ಏನು ಅಂದ್ರೆ ಅನ್ಯತ್ರ ಧರ್ಮಾತ್ ಅನ್ಯತ್ರ ಧರ್ಮಾತ್ ಅಂದ್ರೆ ಯಾವುದು ಧರ್ಮಾಧರ್ಮವನ್ನ ಮೀರಿದೆಯೋ ಆ ತತ್ವವನ್ನ ತಿಳಿಸು. ಯಾವುದು ಧರ್ಮಾಧರ್ಮವನ್ನ ಮೀರಿದೆಯೋ, ಇವನ್ನ ಗೀತೆಯಲ್ಲಿ ನೀವು ಮೊನ್ನೆ ಯಾರೋ ಕೇಳಿದಲ್ಲ, ಸರ್ವಧರ್ಮಾನ್ ಪರಿತ್ಯಜ್ಯ ಅಂದಾಗ ಇಲ್ಲಿ ಧರ್ಮಾಧರ್ಮಗಳನ್ನ ಮೀರಿದಂತಹ ಆತ್ಮತತ್ವದ ಬಗ್ಗೆ ಕೇಳ್ತಾ ಇರುವಂತದ್ದು, ಬ್ರಹ್ಮತತ್ವದ ಬಗ್ಗೆ ಕೇಳ್ತಾ ಇರೋದು, ಮೋಕ್ಷತತ್ವದ ಬಗ್ಗೆ ಕೇಳ್ತಾ ಇರೋದು. ಹಾಗಾಗಿ ಅರ್ಥಕಾಮಗಳಿಂದ ಮಾತ್ರ ಮುಕ್ತಿಯಲ್ಲ, ಧರ್ಮಾರ್ಥ ಕಾಮಗಳಿಂದ ಮುಕ್ತಿಯಿಂದಾಗ ನಾವು ದೇಹ ಬಿಟ್ಟು ಹೋದ್ಮೇಲಲ್ಲ, ಬದುಕಿರುವಾಗ, ಜೀವಂತವಿರುವಾಗ ಯಾವ ರೀತಿ ಸೈಕಲಾಜಿಕಲಿ ಇಂಡಿಪೆಂಡೆಂಟ್ ಆಗ್ತೀವಿ, that is what is moksha. ಹಾಗಾಗಿ your answers are almost right, but a little addition ಅಷ್ಟೇ. Very nice.
ಯಾರೋ ಹ್ಯಾಂಡ್ ರೈಸ್ ಮಾಡಿದ್ದಾರೆ ಅನ್ಸುತ್ತೆ. ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ಗುರುಗಳೇ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಇದು ಪ್ರಶ್ನೆ ಎಲ್ಲ ನನ್ನ ಅಬ್ಸರ್ವೇಷನ್ ಚಿಕ್ಕ ವಯಸ್ಸಿಂದ ಸರ್.
ಹೆಸರು ಹೇಳ್ಬಹುದಮ್ಮ? ನಿಮ್ ಹೆಸರು ಹೇಳ್ಬಹುದಾ?
ನಾ ಹೇಳ್ದೆ, ಜ್ಯೋತಿ ಅಂತ, ನನ್ನ ಹೆಸರು ಜ್ಯೋತಿ ಅಂತ. ಇದು ಪ್ರಶ್ನೆ ಅಲ್ಲ ಸರ್, ಸುಮ್ನೆ ನನ್ ಚಿಕ್ಕ ವಯಸ್ಸಿಂದ ಕೇಳ್ತಾ ಬಂದಿದ್ದು ಇಲ್ಲಿ ಎಷ್ಟ್ ಚೆನ್ನಾಗಿ ಅನ್ವಯಿಸುತ್ತೆ ಅಂತ ನನ್ಗನ್ನಿಸ್ತು, ಹೇಳ್ಬೇಕು ಅನ್ನಿಸ್ತು ನಂಗೆ. ಹಾಡುಗಳೆಲ್ಲ ಕೇಳ್ತಿದ್ವಿ ನಾವು, ಗುಟ್ಟೊಂದ ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಸೊ ಅದನ್ನ ನೀವು ಇವಾಗ ಒಂದು ಮಾತಲ್ಲಿ ಹೇಳಿದ್ರಿ, ನಾವೇನು ಗಳಿಸ್ಕೊಂಡಿರ್ತೀವಿ ಅದನ್ನ ನಾವು ಖರ್ಚು ವ್ಯಯ ಮಾಡ್ತಾ ಇರ್ಬೇಕು ಒಳ್ಳೆ ರೀತಿಲಿ, ಅವಾಗ ಇನ್ನ ಹೊಸ ಹೊಸ ನೀರ್ ಬಂದು ಹಳೆ ನೀರ್ ಕ್ಲೀನ್ ಆಗುತ್ತೆ. ಆತರ ನಾವ್ ಯಾರಿಗಾದ್ರೂ ದಾನ ಮಾಡಿದ್ರೆ ಅದು ನಮ್ ಹೆಸರಲ್ಲಿ ಉಳ್ಕೊಳ್ಳುತ್ತೆ, ನಾವ್ ಬಚ್ಚಿಟ್ಟು ಹೋದ್ರೆ ಪ್ರಪಂಚದಿಂದ ಅದು ಇನ್ಯಾರಿಗೋ ಸೇರ್ಕೊಳ್ಳುತ್ತೆ.
ನಿಜ, ಹೌದು, ನಿಜ,
ಅದೊಂದು ಅಬ್ಸರ್ವೇಷನ್. ಮತ್ತೆ ಇನ್ನೊಂದು ಸರ್ವಜ್ಞ ವಚನ ಒಂದು ಓದ್ತಾ ಇದ್ವಿ ಸ್ಕೂಲಲ್ಲಿ ಇದ್ದಾಗ. I mean 63 years. ಆವಾಗ ನಮ್ ಸ್ಕೂಲಲ್ಲಿ ಇರ್ತಿತ್ತು, ಇವಾಗ ಇದೆಯೋ ಇಲ್ಲೋ ಗೊತ್ತಿಲ್ಲ. ಈ ಸರ್ವಜ್ಞ ವಚನ ಯಾವ್ದು ಅಂದ್ರೆ, ಕೋಪವೆಂಬುದ ಕೇಡು ಪಾಪದ ನೆಲಗಟ್ಟು, ಕೂಪದಳಿ ನೇಣು ಇಳಿದಂತೆ ನರಕಕ್ಕೆ ಕೋಪಿ ತಾನಿಳಿವ ಸರ್ವಜ್ಞ ಅಂತ.
ಹೌದು,
ಸೊ ನೀವು ಅದನ್ನು ತೋರ್ಸ್ಕೊಟ್ರಿ. ಇವಾಗ ಕೋಪ ಇದ್ರೆ ನಾವ್ ಹೆಂಗೆ ಇದು ನಮ್ಮ ನಾಲ್ಕು ಗುರಿಗಳೇನಿರುತ್ತೆ ಅದನ್ನ ಮೀರಿ ನಾವು ನರಕದ ಕಡೆ ಹೆಂಗ್ ಹೊರ್ಟೋಗ್ತೀವಿ ಅಂತ.
ನಿಜ.
ಸೊ ಅದೆರಡು ನಂಗೆ ಹೇಳ್ಬೇಕು ಅನಿಸ್ತು ಸರ್, ಅದಕ್ಕೆ ಹೇಳ್ದೆ.
ಧನ್ಯವಾದ. ನೋಡಿ, ಎಷ್ಟರ ಮಟ್ಟಿಗೆ ನಾವು ಹಲವಾರು ಸರಿ ಹೇಳ್ತೀವಲ್ಲ, ಮಕ್ಕಳಿಗೆ ನಾವು ಹೇಳ್ಕೊಟ್ರೆ ಮುಂದಕ್ಕೆ ಅವರು ಫಾಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ. ಚಿಕ್ಕ ವಯಸ್ಸಿನಲ್ಲಿ ಯಾವ್ದೋ ಸರ್ವಜ್ಞನ ವಚನ ಕೇಳಿರೋದು, ಚಿಕ್ಕ ವಯಸ್ಸಲ್ಲಿ ಯಾವ್ದೋ ಹಾಡು ಹೇಳಿರೋದು ಇವತ್ತಿನ ಕ್ಲಾಸ್ ಹೇಳುವಾಗ ಕನೆಕ್ಟ್ ಆಗತ್ತೆ. ಅಂದ್ರೆ ನಾವು ಯಾವುದೇ ಮಕ್ಕಳಿಗೆ ಏನನ್ನೇ ಆಗ್ಲಿ ಒಳ್ಳೆ ವಿಚಾರ ಹೇಳಿದ್ರೆ ಅದು ಸಂಸ್ಕಾರದ ರೀತಿಯಲ್ಲಿ, ಬೀಜ ರೀತಿಯಲ್ಲಿ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಅದು ಇವತ್ತೇ ಫ್ರಕ್ಟಿಫೈ ಆಗದಲ್ಲೇ ಇರಬಹುದು, ಯಾವತ್ತೂ ಆಗ್ಬಹುದು, ಈ ಜನ್ಮದಲ್ಲಿ ಆಗದಲ್ಲೇ ಇರ್ಬೋದು, ಮುಂದಿನ ಜನ್ಮದಲ್ಲಿ ಆಗ್ಬಹುದು, ಬಟ್ ಹಾಗೇ ಆಗತ್ತೆ. ಹಾಗಾಗಿ ನಮ್ಮ ಪ್ರಯತ್ನ ಯಾವಾಗ್ಲೂ ಕೂಡ ಒಳ್ಳೆಯದನ್ನ ಬೆಳೆಸ್ಕೊಳ್ಳೋದು, ಒಳ್ಳೆಯದನ್ನ ಕೊಡುವಂತ ಕಡೆ ತುಂಬಾ ಒಳ್ಳೇದು. ಧನ್ಯವಾದ.
ಪ್ರಮೋದ್ಜಿ, ಇಲ್ಲಿ ಯೂಟ್ಯೂಬ್ ನಲ್ಲಿ ಎರಡು ಪ್ರಶ್ನೆಗಳು ಕೇಳಿದ್ದಾರೆ ಸುಲೋಚನಾ ಅನ್ನುವಂಥವ್ರು. ಅವ್ರು ಕೇಳುವಂಥದ್ದು ಅಂತಂದ್ರೆ, ದಾನ ಮತ್ತು ಧರ್ಮಕ್ಕೆ ಇರುವ ವ್ಯತ್ಯಾಸವನ್ನ ತಿಳಿಸಿ ಅಂತ. ಹಾಗೆ ಸತ್ಪಾತ್ರರಿಗೆ ದಾನ ಮಾಡಿ ಎನ್ನುತ್ತಾರಲ್ಲ, ಆದ್ರೆ ಇದನ್ನು ಕಂಡು ಹಿಡಿಯೋದು ಹೇಗೆ ಅನ್ನುವಂಥದ್ದನ್ನ ಕೇಳಿದ್ದಾರೆ.
ತುಂಬಾ ಒಳ್ಳೆ ಪ್ರಶ್ನೆ ಇದು. ಎಷ್ಟು ಒಳ್ಳೆ ಪ್ರಶ್ನೆ ಅಂತಂದ್ರೆ ನಾನು ಒಂದು ದಿನ ಇದಕ್ಕೆ ಅವಧಿನೇ ಇಟ್ಕೊಂಡಿದ್ದೆ. ಸೊ ನನಗೆ ತಿಳಿದ ಮಟ್ಟಿಗೆ 10ನೇ 11ನೇ ದಿನ ಏನೋ ಬರುತ್ತೆ, ಮುಂದಿನ ಶುಕ್ರವಾರ. ಅವಧಿ ಇರೋದೇನೆ ಎರಡು ವಿಚಾರ, ನಾನು ಈಗಲೇ ಅದು ಹೇಳಕ್ಕೋಲ್ಲ. ಅದ್ರಲ್ಲಿ ದಾನ ಅನ್ನೋದೊಂದು ಮುಖ್ಯವಾಗಿದೆ. ಸೊ ಅದಕ್ಕೆ ಸ್ವಲ್ಪ ಕಾಯಿರಿ ಅಂತ ಹೇಳ್ತಾ ಪೇಷನ್ಸ್ ಇರ್ಲಿ. ಬಟ್ ಅದ್ಭುತವಾದ ಪ್ರಶ್ನೆ, ಅದಕ್ಕೆ ಉತ್ತರ ಸಿಗತ್ತೆ ಅಂತ ಭಾವಿಸ್ತೀನಿ. ಅದಿಲ್ಲ ಅಂದ್ರೆ ಅವತ್ತಿದೇ ಪ್ರಶ್ನೆಯನ್ನ ಕೇಳಿ ಬಂದಿದೆ. ಇಲ್ಲಿ ಹ್ಯಾಂಡ್ ರೈಸ್ ಯಾರೋ ಮಾಡಿ.
ಪ್ರಮೋದ್ ಸರ್, ನಾನ್ ದೀಪ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ.
ನಾನ್ ದೀಪ ಮಾತಾಡ್ತಾ ಇದ್ದೀನಿ ಇಲ್ಲಿ ಬೆಂಗಳೂರಿಂದ. ನಮಸ್ಕಾರ. ನೀವು ಹೇಳ್ತಾ ಇರೋದು ತುಂಬಾ ಇವಾಗಿನ ಸಿಚುವೇಶನ್ಗೆ ನಮ್ ಕಂಟ್ರಿಗೆ ರಿಯಲ್ ಎಸೆನ್ಷಿಯಲ್ ಥಿಂಗ್ ಅಂತ ಅನ್ಸುತ್ತೆ. ನಾವು ನಮ್ ರೂಟ್ಸ್ ಇಂದ ತುಂಬಾ ದೂರ ಬಂದ್ಬಿಟ್ಟಿದೀವಿ ಅನ್ಸುತ್ತೆ. ನಮ್ಮ ಮಾರಲ್ ಬ್ಯಾಕ್ ಬೋನ್ ಮುರ್ದ್ ಹಾಕಿದೆ ಇವತ್ತಿನ ಎಜುಕೇಶನ್ ನಮ್ಗೆ. ಇದು ಬೆಳೀತಾ ಇವಾಗ ನಾವು 40s 50s ಅಲ್ಲಿ ಇದು ಕಲಿತು ನಮ್ಗೆ ಇದು ಮುಂದೆ ಒಂಥರ ಒಂದು ಗುರುಕುಲದಲ್ಲಿ ಈ ವ್ಯಾಲ್ಯೂಸ್ ಎಲ್ಲ ಬೆಳೆಸಿದ್ರೆ ಐಡೆಂಟಿಟಿ ಇನ್ನ ಚೆನ್ನಾಗಿರ್ತಾ ಇತ್ತು ಏನೋ. ನಾವು ನಮ್ಮ ವ್ಯಾಲ್ಯೂಸ್ ನಮ್ಮ ಎಜುಕೇಶನ್ ಸಿಸ್ಟಮ್ ಕಳ್ಕೊಂಡಿದೀವಿ ಅಂತ.
ಪ್ರಶ್ನೆ ಏನಾದ್ರು ಇದೆಯಾ ಅದಕ್ಕೆ? ಪ್ರಶ್ನೆ ಯಾವ್ದು ರೀತಿಯ?
ಪ್ರಶ್ನೆ ಇವಾಗ ಆ ಪ್ರಶ್ನೆ ಬಂದು ನಾವು ಇವಾಗ.
ನಿಮ್ಮ ಮಾತು ಸರಿಯಾಗಿ ಕೇಳಿಸ್ತಾ ಇಲ್ಲ. ನಮಸ್ಕಾರ, ಹೇಳ್ತೀನಿ.
ಕಾರಣಾಂತರದಿಂದ ಅವ್ರು ಮ್ಯೂಟ್ ಆಗಿದ್ದಾರೆ.
ಓಕೆ,
ಮತ್ತೆ ಅವ್ರು ಹ್ಯಾಂಡ್ ರೈಸ್ ಮಾಡಿದ್ರೆ ನಾವು ಅವ್ರನ್ನ ಅನ್ಮ್ಯೂಟ್ ಮಾಡ್ತೀವಿ.
ಇನ್ಯಾರು ಹ್ಯಾಂಡ್ ರೈಸ್ ಮಾಡಿದಾರ?
ನಮಸ್ತೆ ಸರ್, ನಾನು ಶೋಭಾಲಕ್ಷ್ಮಿ ಅಂತ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಿಂದ ಒಂದು ಗ್ರಾಮದಿಂದ ಮಾತಾಡ್ತಿದ್ದೀನಿ.
ನಮಸ್ತೆ, ಹೇಳಿ.
ನಾನು ಕೇಳಿಸ್ಕೊಂಡದ್ರಲ್ಲಿ ನಂಗೆ ಬಂದದ್ದೇನೆಂದ್ರೆ, ಧರ್ಮ, ಅರ್ಥ, ಕಾಮ, Moksha ಪುರುಷಾರ್ಥಗಳಲ್ಲಿ ಈ ಧರ್ಮ, ಅರ್ಥ, ಕಾಮ ಎನ್ನುವುದು ಪಕ್ವವಾದರೆ, ನಾವು ಅದರಲ್ಲಿ ತೊಡಗಿಸಿ ಪರಿಪೂರ್ಣರಾದ್ರೆ Moksha ತನ್ನಿಂತಾನೇ ಅದು ಅನುಭವದ ಆಗುವುದಲ್ಲವೇ ಅಂತ. ಇನ್ನೊಂದು, ನಮ್ಮ ಸನಾತನ ಧರ್ಮ ಸಂಸ್ಕೃತಿ ಆಚಾರ ವಿಚಾರಗಳು ಪರಂಪರೆ ನಡ್ಕೊಂಡು ಬಂದ ರೀತಿ ನಿಯಮಗಳು ನಾವು ಏನು ಹಿರಿಯರು ಕೊಟ್ಟಿದ್ದಾರೆ ಅದು ಮತ್ತು ಈ ಧರ್ಮ, ಅರ್ಥ, ಕಾಮ, Moksha ಇದು ಅದಕ್ಕೆ ಹೇಗೆ ಸಮನ್ವಯ? ಅಲ್ಲಿ ಆಚಾರ ವಿಚಾರಗಳು ನಮಗೆ ಗೊಂದಲ ಬರುತ್ತೆ. ಇವಾಗ ನಾವು ಆಧುನಿಕ ಕಾಲದಲ್ಲಿ ನಾವು ಹೊರ ಪ್ರಪಂಚಕ್ಕೆ ನಾವು ಹೊಂದ್ಕೊಂಡು ಬಾಳುವಂತ ಪರಿಸ್ಥಿತಿ. ಆ ಗೊಂದಲಗಳಿಗೆ ನಮ್ಗೆ ಏನಾದ್ರು ಪರಿಹಾರ ಅದು ಏನಾದ್ರು ಹೇಳ್ಬೋದಾ ನೀವು ಅಂತ ಹೇಳುವಂತದ್ದು ಯಾರಿಗೆ?
ಮೊದಲನೇದು ತುಂಬಾ ಒಳ್ಳೆ ಪ್ರಶ್ನೆ, ಹಲವಾರು ಜನರ ಮನಸ್ಸಲ್ಲೂ ಇರುವಂತದ್ದು, ಹಲವಾರು ಜನ ಸಾಧಾರಣವಾಗಿ ಮಾತಾಡೋದು ಕೂಡ ಹಾಗೇನೆ. ಏನು ಅಂದ್ರೆ, ಧರ್ಮಾರ್ಥ ಕಾಮ ಮೋಕ್ಷಗಳಿದೆ. ಧರ್ಮಾರ್ಥ ಕಾಮಗಳಲ್ಲಿ ಧರ್ಮದ ಆಧಾರಿತವಾಗಿ ನಾನು ಅರ್ಥವನ್ನ ಗಳಿಸ್ತಾ ಕಾಮವನ್ನ ಭೋಗಿಸ್ತಾ ಲಿಮಿಟೆಡ್ ಆಗಿ ಮಾಡ್ತಾ ಮಾಡ್ತಾ ಹೋದ್ರೆ Moksha ಪ್ರಾಪ್ತಿಯಾಗತ್ತಲ್ವಾ ಅಂತ. ಇದು ಸಾಧಾರಣವಾಗಿ ಹೇಳೋರ್ಗೆ ಸುಲಭ, ಕೇಳೋರ್ಗು ತುಂಬಾ ಒಂಥರ ಆಪ್ಯಾಯಮಾನವಾಗಿರುತ್ತೆ. ಯಾಕಂದ್ರೆ ನಾನು ಮಾಡ್ತಾ ಹೋದ್ರೆ ನಂಗೆ ಅದಾಗತ್ತೆ ಅಂತ. ಆದ್ರೆ ಇದರ ಎರಡು ವ್ಯತ್ಯಾಸ, ಅದಕ್ಕೆ ನಾವು ಹೇಳಿದ್ದು ಒಂದನ್ನ ತ್ರಿವರ್ಗ, ಇನ್ನೊಂದು ಅಪವರ್ಗ ಅಂತ. ಈ ಮೂರು ಒಂದು ಗುಂಪು, ನಾಲ್ಕನೇದು ಒಂದು ಗುಂಪು. ಮೂರು ಪಡೆಯೋದು, ನಾಲ್ಕನೇದು ಬಿಟ್ಕೊಳ್ಳೋದು. ಯಾಕೆ ಅಂದ್ರೆ ಧರ್ಮ, ಅರ್ಥ, ಕಾಮ ಎಲ್ಲವೂ ಕೂಡ ನಾನು ಬಹಿಷ್ಮುಖನಾಗಿ ಹೋಗುವಂಥದ್ದು. ಅರ್ಥ ಬೇಕು ಅಂದ್ರೆ ಹೊರಗೆ ಹೋಗ್ತೀನಿ, ಕಾಮವನ್ನ ಭೋಗಿಸ್ಬೇಕು ಅಂದ್ರೆ ಹೊರಗಿಂದ ತಗೊಳ್ತೀನಿ, ಧರ್ಮವನ್ನ ಫಾಲೋ ಮಾಡ್ಬೇಕು ಅಂದ್ರೆ ನಾನು ವ್ಯಾಲ್ಯೂಸ್ ನ ಮಾಡ್ತೀನಿ, ನಾನು ಕರ್ಮವನ್ನ ಮಾಡ್ತೀನಿ, ನಾನು ಉಪಾಸನೆಯನ್ನ ಮಾಡ್ತೀನಿ. ಅಂದ್ರೆ ಎಲ್ಲವೂ ಕೂಡ ಹೊರಮುಖವಾಗಿ ಮಾಡುವಂಥದ್ದು. ಆದ್ರೆ ಈ Moksha ಅನ್ನುವಂಥದ್ದು ಮೊನ್ನೆ ನಾವು ಕಠೋಪನಿಷತ್ತಿನ ಮಂತ್ರ ಹೇಳುವಾಗ ಆವೃತ್ತ ಚಕ್ಷುಹು ಅಮೃತತ್ವಮೇಚ್ಛ, ಇದು ಒಳಗಿರುವಂತಹ ಸತ್ಯವನ್ನ ತಿಳಿಯುವಂಥದ್ದು. ಹಾಗಾಗಿ ನಾನು ಹುಡುಕುವಂತಹ ಈಗ ಧರ್ಮಾರ್ಥ ಕಾಮವನ್ನ ಮಾಡ್ತಾ ನನ್ನ ಅಭಿಮುಖ ಹೊರಮುಖವಾಗಿರುವಾಗ ಒಳಮುಖ ಆಗಿರೋದು ಹಿಂಗ್ ಕಾಣುತ್ತೆ. ನಾನು ಹೊರಗೆ ಹೋಗ್ತಾ ಇರ್ತೀನಿ. ನಾನು ಉದಾಹರಣೆಗೆ, ಇದಕ್ಕೆ ಉದಾಹರಣೆ ಅಂದ್ರೆ ನಾನು ಪೂರ್ವದ ದಿಕ್ಕಿನ ಕಡೆ ಹೋಗ್ತಾ ಇರ್ತೀನಿ ನಿಧಾನಕ್ಕೆ, ಪಶ್ಚಿಮ ಸಿಕ್ಕತ್ತೆ ಅಂತ.
ಅದು ನಮಗೆ ಭೂಮಿಯಲ್ಲಿ ಕಾಣಿಸ್ಬೋದು ಅರ್ತ್ is round ಅಂತ, ಬಟ್ ದಿಕ್ಕಿನಲ್ಲಿ ನೋಡಿದಾಗ ಸಿಗೋದಿಲ್ಲ, ನಿಮ್ಗೆ ದಿಕ್ಕಿನಲ್ಲಿ ಸಿಗೋದಿಲ್ಲ. ಹಾಗೆ ನಾನು ಬರೀ ಧರ್ಮಾರ್ಥ ಕಾಮಗಳನ್ನ ಮಾಡ್ತಾ ಇದ್ರೆ ಏನಾಗತ್ತೆ ಅಂದ್ರೆ ಚಿತ್ತಶುದ್ಧಿ ಆಗತ್ತೆ, ಚಿತ್ತ ಏಕಾಗ್ರತೆ ಬರುತ್ತೆ. ಆ ಡಿಸೈರ್ಸ್ ಗಳನ್ನೆಲ್ಲ ಮಾಡ್ತಾ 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 ಪ್ಯೂರಿಫೈ ಆಗಿರುವಂತ ಡಿಸೈರ್ಸ್ ಇಂದ ನನಗೆ ಇನ್ನೇನೋ ತಿಳಿಬೇಕು ಅಂತ ಬರುತ್ತೆ. ಆ ತಿಳಿವಿನ ಆಸೆ ಬಂದಾಗ ನಾನು ಮೋಕ್ಷವನ್ನ ಅರಸ್ಲಿಕ್ಕೆ Vedanta ಶಾಸ್ತ್ರಕ್ಕೆ, ಗೀತಾಶಾಸ್ತ್ರಕ್ಕೆ ಮೊರೆ ಹೋಗಿ ಅಲ್ಲಿ ನಾನು ಮೋಕ್ಷದ ಒಂದು ಹುಡುಕಾಟ ಮಾಡಿದಾಗ ಆ ಹುಡುಕಾಟ ಹೊರಗಲ್ಲ ಒಳಗೆ ಅಂತ ತಿಳಿಸುತ್ತೆ. ಸೊ ಹಾಗಾಗಿ ಮೂರನ್ನು ಮಾಡಿದಾಗ ಆಗತ್ತೆ ಅನ್ನೋದು ಕೇಳಕ್ ಚೆನ್ನಾಗಿರುತ್ತೆ, ಆದ್ರೆ ವಸ್ತುತಃ ಅಲ್ಲ. ಅದಕ್ಕೆ ಆದಂತಹ ಫೋಕಸ್ಡ್ ಪ್ರಯತ್ನ ಬೇಕು. ಇನ್ನು ಎರಡನೇದು, ನಮ್ಮ ಆಚಾರ ವಿಚಾರಗಳಲ್ಲೇ ಈ ಧರ್ಮಾರ್ಥ ಕಾಮ ಮೋಕ್ಷಗಳನ್ನ ಹೆಂಗ್ ನೋಡ್ತೀವಿ? ಅಂದ್ರೆ ನಮ್ಮ ಸನಾತನ ಧರ್ಮದ ಪ್ರತಿಯೊಂದು ಆಚಾರದಲ್ಲೂ ನಾವು ಇದನ್ನ ನೋಡ್ತೀವಿ. ನೀವು ಯಾವುದೇ ಒಂದು ಪೂಜೆ ಮಾಡಿ, ನೀವು ಒಂದು ಪೂಜೆ ಮಾಡಿದ ತಕ್ಷಣ ಪೂಜೆಯನ್ನ ಮಾಡಿದ್ಮೇಲೆ ನಿಮ್ ಮನೆಯವ್ರಿಗೆ ಊಟ ಹಾಕೋದ್ರ ಜೊತೆಗೆ ದಕ್ಷಿಣೆ ಕೊಡಬೇಕು, ಬಂದವ್ರಿಗೆ ಒಂದಷ್ಟು ಜನಕ್ಕೆ ದಾನ ಮಾಡ್ಬೇಕು. ಅಂದ್ರೆ ಏನು, ನೀವು ದುಡ್ದಿದ್ದೀರಿ, ಅದನ್ನ ಯಾರಿಗೋ ಒಂದ್ ಕೊಡಕ್ ಒಂದು ಧರ್ಮ ದಾನ ಮಾಡಬೇಕು ಅನ್ನೋಂಥ ಎಲ್ಲದರ ಪ್ರಕಾರದಲ್ಲೂ ಒಂದು. ಅದು ಬಿಟ್ರೆ ನಿಮ್ಗೆ ಯಾವ್ದೋ ಒಂದು ಕರ್ಮ ಮಾಡ್ಬೇಕು ಅಂತಿದ್ರೆ, ಈವನ್ ನೀವು ಒಂದು ಸತ್ಯನಾರಾಯಣ ಪೂಜೆ ಮಾಡ್ಬೇಕು ಅಂತಿದ್ರೆ ರಾತ್ರಿ ಅಥವಾ ಬೆಳಗ್ಗೆಯಿಂದ ನೀವೇನು ಆಹಾರ ಮಾಡೋ ಹಾಗಿಲ್ಲ, ಉಪವಾಸ ಇರ್ಬೇಕು. ಅಂದ್ರೆ ನಿಮ್ಮನ್ನ ಡಿಸಿಪ್ಲಿನ್ ಮಾಡೋದು, ಕಾಮ ಇಟ್ಕೋಬಾರ್ದು, ಈ ತರ ಬೇರೆ ಅದನ್ನ ಮಾಡಬಾರ್ದು. ಈ ಒಂದೊಂದು ವ್ರತಗಳಿದೆ, ನೀವು ಹೆಚ್ಚು ದಿನ ಗಂಡನ ಜೊತೆ ಬೇರೆ ರೀತಿಯಲ್ಲಿ ಭಾಗವಹಿಸೋ ಹಾಗಿಲ್ಲ. ಸೊ ಈ ರೀತಿಯಲ್ಲಿ ಪ್ರತಿಯೊಂದಕ್ಕೂ ನಮಗೆ ಅರ್ಥಕಾಮಗಳಿಗೆ ರೆಗ್ಯುಲೇಟ್ ಮಾಡ್ತಾ ಮಾಡ್ತಾ ಮಾಡ್ತಾ, ಈವನ್ ನಮ್ಮ ಹಬ್ಬಗಳು ಕೂಡ ಹಲವಾರು ಅದನ್ನ ರೆಗ್ಯುಲೇಟ್ ಮಾಡ್ತಾ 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 ನಮ್ಮನ್ನ ಪ್ರಿಪೇರ್ ಮಾಡ್ತಾ ಇವೆ ಈ ಧರ್ಮಾರ್ಥ ಕಾಮಗಳನ್ನು. ಅಂದ್ರೆ ಧರ್ಮದ ಆಧಾರಿತವಾಗಿ ಅರ್ಥಕಾಮಗಳನ್ನು ಮಾಡ್ತಾ, ಅಂದ್ರೆ ಭೋಗಿಸು, ಅದು ಸ್ವಲ್ಪ ರೆಗ್ಯುಲೇಟ್ ಮಾಡು. ಫ್ಯಾನ್ ತುಂಬಾ ಓಡ್ತಾ ಇದ್ದಾಗ ಸಣ್ಣಗ್ ಮಾಡ್ತೀವಲ್ಲ ಒಂದು ರೆಗ್ಯುಲೇಟರ್ ಇಂದ, ಹಾಗೆ ಇಷ್ಟು ದಿನ ಇದೆ, ಒಂದು ದಿನ ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ಮಾಡು, ಇವಾಗ ಬೇಡ ಅಂತ ಅನ್ನೋ ರೀತಿಯಲ್ಲಿ ರೆಗ್ಯುಲೇಷನ್. ಈವನ್ ಮಾಘ ಮಾಸ ಅನ್ನೋ ದೃಷ್ಟಿಯಿಂದ ಬೆಳಗ್ಗೆ ಏಳ್ಬೇಕು ಅಂತ, ಯಾಕೆ ಇಷ್ಟು ದಿನ ನೆಮ್ಮದಿ ಮಲ್ಕೊಂಡು ಅದು ಇದು ಮಾಡಿದೆ, ಈ ತಿಂಗಳಾರು ಒಂದ್ಸರಿ ಧನುರ್ಮಾಸ, ಸಾರಿ ಧನುರ್ಮಾಸದಲ್ಲಿ, ಸೊ ಆ ರೀತಿ ಹೇಳು. ಸೊ ಹೀಗೆ ಒಂದೊಂದು ಆಚರಣೆಯಲ್ಲೂ ಕೂಡ ನಮಗೆ ಆ ಸನಾತನ ಧರ್ಮದ ವಿಚಾರ ಇದೆ, ಆಚಾರವಾಗಿ ಬಂದಿದೆ. ಆದ್ರೆ ಹಲವಾರು ಏನಾಗಿದೆ ಅಂದ್ರೆ ಆಚಾರವಾಗಿ ಉಳಿದಿದೆ, ವಿಚಾರ ಗೊತ್ತಿಲ್ಲದ್ರಿಂದ ನಾವು ಫಾಲೋ ಮಾಡಲ್ಲ. ಇನ್ನೊಂದು ವಿಚಾರ ಇದೆ, ಅದಕ್ಕೆ ಆಚಾರ ಹೇಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಅದಕ್ಕೆ ಮಾಡೋದಿಲ್ಲ. ಹಾಗಾಗಿ ನಾವು ಆಚಾರ ವಿಚಾರವ ಎರಡನ್ನೂ ಕೂಡ, ಸಂಪ್ರದಾಯ ಮತ್ತು ತತ್ವವನ್ನ ಎರಡನ್ನೂ ಕೂಡ ಸಮ್ಮಿಲನ ಮಾಡಿಕೊಂಡು ಪ್ರಿನ್ಸಿಪಲ್ಸ್ ಪ್ರಾಕ್ಟೀಸ್ ನ ಮಾಡ್ತಾ ಹೋದಾಗ ನಮ್ಮ ಜೀವನವೂ ಚೆನ್ನಾಗಾಗತ್ತೆ. ಈ ಸನಾತನ ಧರ್ಮದ ಈ ಸ್ರೋತ ಹಾಗೆ ಉಳಿತಾ ಮುಂದಕ್ಕೆ ಹೋಗುತ್ತೆ. ಧನ್ಯವಾದ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಸುನೀತಾ ರಾಜೇಂದ್ರ ಅನ್ನುವಂಥವ್ರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. Please explain whether we should desire intensely and work to help in manifestation of those desires, or whether we should not desire and accept whatever is written in our fate.
ಇದು ಕೂಡ ನಾಳೆ ಸ್ವಲ್ಪ ಬರುತ್ತೆ, ಬಟ್ ಸ್ಟಿಲ್ ಬೇಸಿಕಲಿ ಕಾಮದ ವಿಚಾರವಾಗಿರೋದ್ರಿಂದ ನಾವು ಎಷ್ಟು ಕಾಮ ಬರುತ್ತೋ ಅದನ್ನ ನಾವು manifest ಮಾಡಿ ಫುಲ್ಫಿಲ್ ಮಾಡ್ಬೇಕಾ? ನಾನಾಗ್ಲೇ ಹೇಳಿದ ಹಾಗೆ ಬರೋದು ನಿಮ್ ಕೈಯಲ್ಲಿಲ್ಲ. ಕಾಮ ಅನ್ನುವಂಥದ್ದು ಬರೋದು ನನ್ನ ಪೂರ್ವ ಜನ್ಮ ಸಂಸ್ಕಾರದಿಂದ ಹೊರಗ್ ಬರುತ್ತೆ. ನಂಗೇನೋ ಆಸೆ ಆಗುತ್ತೆ, ಅಥವಾ ಹೊರಗಿನ ಒಂದು ಟೆಂಡೆನ್ಸಿಗಳು ಅಥವಾ ಅಟ್ರಾಕ್ಷನ್ ಇಂದ ಒಳಗೊಂದು ಏಳುತ್ತೆ ಒಂದು ಥಾಟ್. ಆ ಎದ್ದಂತಹ ಥಾಟ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಅದನ್ನ ಬಕೆಟ್ ಮಾಡೋದು. ಆಗ್ಲೇ ಹೇಳ್ದಲ್ಲ, ಒಳ್ಳೆಯ ಕಾಮವು ದುಷ್ಕಾಮವು. ಹೆಚ್ಚು ಜನರಿಗೆ ಒಳ್ಳೇದಾಗತ್ತೆ ಅಂದ್ರೆ ಒಂದು ನನಗೆ ಆನಂದ ತರುವಂಥದ್ದು, ಅಂಡ್ ಯಾವ ರೀತಿ ಆನಂದ? ಅತ್ತ ಆನಂದ ಅಲ್ಲ, ಇದರ್ ಅನನುಬಂಧ ಆನಂದ ಆಗಬೇಕು ಅಥವಾ ಅಭ್ಯುದಯ ಆನಂದ ಆಗಬೇಕು, ಅಥವಾ ಹೊರಗಿನವ್ರಿಗೆಲ್ಲರಿಗೂ ಕೂಡ ಸುಖ ತರುವಂತಹ ಅಭ್ಯುದಯ ಆನಂದವಾಗಬೇಕು ಅಥವಾ ಮೋಕ್ಷಾನಂದ ತರುವಂತದ್ದಾಗಿರ್ಬೇಕು. ಇಂಥದ್ದಾದ್ರೆ ಹೆಚ್ಚೆಚ್ಚು manifest ಮಾಡಿ, ಹೆಚ್ಚೆಚ್ಚು manifest ಮಾಡಿ. ನಾನು ಹೆಚ್ಚು ತೀವ್ರ ಮುಮುಕ್ಷತ್ವ ಬೇಕು, ತೀವ್ರ ಜಿಜ್ಞಾಸುತ್ವ ಬೇಕು, ತೀವ್ರ ಸೇವೆ ಮಾಡುವಂತಹ ಮನಸ್ಸು ಬರಬೇಕು, ತೀವ್ರ ಭಕ್ತಿ ಬರಬೇಕು, ಖಂಡಿತ ಮಾಡಿ. ಯಾಕಂದ್ರೆ ಭಕ್ತಿ ಅಂದ್ರೇನೆ ಪರಮ ಪ್ರೇಮ ರೂಪ, highest love, highest love towards the divine. So ಹಾಗಾಗಿ ಅದನ್ನ ಮಾಡಿ. ಆದ್ರೆ ಯಾವುದೋ ಒಂದು ಇದು, ಯಾಕಂದ್ರೆ ಈಗ ಒಂದ್ಸರಿ ಸೇವೆ ಮಾಡ್ತೀರಾ, ಆ ಮಾಡದ್ನೆಲ್ಲ ಸಾಕು ಅಂತ ಕೂತ್ಕೋಬಾರ್ದು, ಹೆಚ್ಚು ಮಾಡಿ. ಒಂದ್ಸರಿ ಜಪ ಮಾಡ್ತೀರಾ, ಒಂದು ಸರಿ ಅಲ್ಲ, ಮಾಡಿ ಮತ್ತೆ. ಸೊ ಅಂಥ ಒಂದು ಸತ್ಕರ್ಮಗಳನ್ನ, ಸತ್ಕಾಮವನ್ನ ಇರೋದನ್ನ ಹೆಚ್ಚು ಹೆಚ್ಚು ಮಾಡುವಂಥದ್ದು. ಅದರ ದುಷ್ಕರ್ಮವನ್ನ ಬಂದಾಗ ರೆಗ್ಯುಲೇಟ್ ಮಾಡಿ, ಪೋಸ್ಟ್ಪೋನ್ ಮಾಡಿ. ಹಲವಾರು ಒಂದೊಂದನ್ನ ಆಸೆ ಬಂದಾಗ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ರೆ ಅದೇ ಕಡಿಮೆ ಆಗುತ್ತೆ, ಜಸ್ಟ್ ಪೋಸ್ಟ್ಪೋನ್. ಇನ್ನೊಂದನ್ನ ನೆಗೆಟ್, ಇನ್ನೊಂದನ್ನ have it in small measures. So ಹಾಗಾಗಿ ಆ ರೀತಿಯಲ್ಲಿ ಮಾಡುವಂಥದ್ದು. ಸೊ ಅದು depending on binding non binding, ಅಂದ್ರೆ ಗುಡ್ ಕಾಮನ not ಅಂದ್ರೆ ಬ್ಯಾಡ್ ಕಾಮನ ನೋಡ್ಕೊಂಡು ಅದನ್ನ ಮಾಡುವಂಥದ್ದು ಒಳ್ಳೇದು. ಇದು ಒಂದೇದು. ಇನ್ನೊಂದು ಎರಡನೇ ಪ್ರಶ್ನೆ ಕೇಳಿದ್ದು ಏನಂತ ಒಂದ್ಸಲ ರಿಪೀಟ್ ಮಾಡ್ತೀರಾ ಸ್ನೇಹಾಜಿ?
ಹಾ ಸರ್, ಎರಡನೇ ಭಾಗದಲ್ಲಿ ಕೇಳಿರುವಂತದ್ದು ಅಂತಂದ್ರೆ, should we not desire and accept whatever is written in our fate?
Fate, should we desire and accept? No. ನಾಳೆ ಅದನ್ನ ತಿಳ್ಕೊತೀವಿ, ಮೋಸ್ಟ್ಲಿ ನಾಳೆ ಬರುತ್ತದು. We can desire, we can work, we can desire as much as we want, as long it is dharmic. ಧರ್ಮದ ಆಧಾರಿತವಾಗಿ ಎಷ್ಟು ಬೇಕಾದ್ರೂ ಆಸೆ ಇಟ್ಕೋಬಹುದು, ಅದಕ್ಕೆ ವರ್ಕ್ ಮಾಡಬಹುದು. ಆದ್ರೆ ಬಂದಿದ್ದನ್ನ ತಗೊಳ್ಳುವಂತ ಮನಸ್ಥಿತಿ ಇರಬೇಕು. ಇದನ್ನೇ ಕೃಷ್ಣ ಹೇಳಿರೋದು. ಕರ್ಮ ಮಾಡೋದಕ್ಕೆ ಅಧಿಕಾರ ನಿನಗಿದೆ, ಫಲದ ಮೇಲೆ ನಿನಗಿದೇ ಬರ್ಬೇಕು ಅನ್ನುವಂತಹ ಇಟ್ಕೋಬಾರ್ದು. ಸೊ ಫಲ ಬಂದಾಗ ನನಗೆ ಬಂದಿದ್ದನ್ನು ಒಪ್ಕೋಬೇಕಷ್ಟು, ಡಿಸೈರೇ ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ ಶಾಸ್ತ್ರ, ಎಂದೂ ಕೂಡ ಹೇಳಿಲ್ಲ. ನಾಳೆ ಅದನ್ನ ಹೆಚ್ಚು ನಾವು ತಿಳ್ಕೊತೀವಿ. ಏನು is it should we just believe in fate, ನನ್ನ ಹಣೆ ಬರಹ ಅಂತ ಒಪ್ಕೋಬೇಕಾ, ನಾನು ಏನಾದ್ರು ಮಾಡ್ಬೇಕಾ ಅಂತ ನಾಳೆ ಒಂದ್ ಸ್ವಲ್ಪ ನಾವು ನೋಡ್ತೀವಿ ಅದು ಕೂಡ. But work for it as long as the desires are good, leading to your for a fulfilled life, go ahead. But fulfil ಆಗಿಲ್ಲ ಅಂದ್ರೆ ಅಕ್ಸೆಪ್ಟ್. ಆ ತರ ಲಾಸ್ಟ್ ಪ್ರಶ್ನೆ ಒಂದು ನೋಡೋಣ.
ಇಲ್ಲಿ ಹ್ಯಾಂಡ್ ರೈಸ್ ಯಾರು ಮಾಡಿದ್ದಾರೆ ಅನ್ಸುತ್ತೆ.
ನಮಸ್ಕಾರ ಪ್ರಮೋದ್ ಸರ್, ನಾನು ಆರ್ತಿ ಮಾತಾಡ್ತಾ ಇದ್ದೀನಿ ಪ್ರಮೋದ್ ಸರ್.
ನಮಸ್ಕಾರ.
ಪ್ರಮೋದ್ ಸರ್, ಆಕ್ಚುಲಿ ದೊಡ್ಡ ಸಬ್ಜೆಕ್ಟ್ ಇದೆ, ಮೋಕ್ಷ ಅಂತ ಕೊನೆ ಹೇಳ್ತಾ ಇದ್ರಿ, ಅದ್ರ ಬಗ್ಗೆನೇ ಆಕ್ಚುಲಿ ನಂದು ಮತ್ತೆ ಪ್ರಶ್ನೆ ಇದೆ. ಈಗ ಕೆಲವು ಜನ, ತುಂಬಾ ಜನ ತುಂಬಾ ತರ ಮೋಕ್ಷದ ಬಗ್ಗೆ ತಮ್ ತಮ್ಮದೇ ಆದಂತ ಎಕ್ಸ್ಪ್ಲನೇಷನ್ ಕೊಡ್ತಾ ಇರ್ತಾರೆ. ಆತ್ಮ ಯಾವಾಗ ಎಲ್ಲಾ ಆಸೆಗಳನ್ನ ತ್ಯಜಿಸುತ್ತೋ, ಎಲ್ಲವೂ ನನ್ಗ್ ಬೇಡ ಅಂದಾಗ ಅವಾಗ್ಲೂ ಮೋಕ್ಷ ಸಿಗುತ್ತೆ ಅಂತಾನೆ ಹೇಳ್ತಾ ಇರ್ತಾರೆ. ನನ್ಗೆಲ್ಲೋ ಒಂದ್ ಕಡೆ ಅನ್ಸುತ್ತೆ, ಒಂದ್ಸರಿ ದಾಸನಾಗ್ಬೇಕು ಅಂತಾರೆ, ಒಂದ್ಸರಿ ಆಸೆಗಳನ್ನ ಬಿಡ್ಬೇಕು ಅಂತಾರೆ, ಒಂದ್ಸರಿ ಈ ತರ ಭಕ್ತಿ ಮಾಡಿ ಧ್ಯಾನದಲ್ಲೇ ಲೀನವಾಗ್ಬೇಕು ಅಂತ. ನಿಮ್ಗೆ ಯಾರಿಗೆ ನಾನು ಆಕ್ಚುಲಿ ಶರಣಾಗತಳಾಗ್ಬೇಕು, ಮತ್ತೆ ಆ ಮೋಕ್ಷ ಎಕ್ಸಾಕ್ಟ್ಲಿ ಏನು ಅಂತ ಗೊತ್ತಾಗ್ಬೇಕು ಸರ್.
ಶರಣಾಗತಿ ಆಗ್ಬೇಕಾದ್ರೆ ಶಾಸ್ತ್ರಕ್ಕೆ, ಯಾರಿಗೂ ಅಲ್ಲ. ಆ ಶಾಸ್ತ್ರವನ್ನ ಯಥಾವತ್ತಾಗಿ ತಿಳಿಸುವಂತಹ ಗುರುಗೆ, ಯಥಾವತ್ತಾಗಿ ತಿಳಿಸುವಂತಹ ಗುರುಗೆ. ಅಂಡ್ ಶಾಸ್ತ್ರವು ಕೂಡ ನಾವು ನಿನ್ನೆ ನೋಡಿದ್ವಿ, ಈ ಧರ್ಮ ಮತ್ತು ಮೋಕ್ಷ ಶಾಸ್ತ್ರದಲ್ಲಿ ಗ್ರೆಡೇಷನ್ಗಳಿದೆ. ನಿನ್ನೆ ನಾವು ನೋಡಿದ್ವಿ ಏನಂತ, ಮೊಟ್ಟ ಮೊದಲು ವೇದ, ಅದಾದ ನಂತರ ಸ್ಮೃತಿ, ಅದಾದ ನಂತರ ಇತಿಹಾಸ, ಅದಾದ ನಂತರ ಪುರಾಣ. ಸೊ ಹೀಗಾಗಿ ನಾನು ಯಾವುದಕ್ಕೆ ಶರಣಾಗಬೇಕು ಅಂತಂದ್ರೆ, ಯಾವತ್ತೂ ಕೂಡ ನಾವು ದೊಡ್ಡವರ ಜೊತೆಗೆ ಕೈ ಹಿಡಿದ್ರೆ ನಮ್ಮನ್ನ ಎತ್ಕೊಳ್ಳೋದು ಗ್ಯಾರಂಟಿ. ಸೊ ವೇದಕ್ಕೆ, Vedanta ಕ್ಕೆ ಶರಣಾಗೋದು, ಉಪನಿಷತ್ತುಗಳು, ಭಗವದ್ಗೀತೆ ಇಂಥದಕ್ಕೆ ಶರಣಾಗೋದು. ಅಂಡ್ ಉಪನಿಷತ್ತುಗಳು ಮತ್ತು ಭಗವದ್ಗೀತೆನ ಯಥಾವತ್ತಾಗಿ ಯಾರ ಗುರುಗಳು ತಿಳಿಸ್ತಾರೋ ಅವ್ರಿಗೆ ಶರಣಾಗೋದು ಮುಖ್ಯ. ಇನ್ನು ನೀವೇ ಹೇಳಿದ ಹಾಗೆ ಮೋಕ್ಷಕ್ಕೆ ಹಲವಾರು ವ್ಯಾಖ್ಯೆಗಳಿವೆ, ಹಲವಾರು ರೀತಿ ಹಲವಾರು ಜನ ಅಂತಾರೆ. ಈಗ ನೀವು ಇಸ್ಲಾಂನ ಅಥವಾ ಕ್ರಿಶ್ಚಿಯಾನಿಟಿನ ಕೇಳಿದ್ರೆ ಸ್ವರ್ಗಕ್ಕೆ ಹೋಗೋದೇ ಮೋಕ್ಷ. ಅಂಡ್ ಸ್ವರ್ಗಕ್ಕೆ ಹೋಗೋದಕ್ಕೆ ಏನೂ ಇಲ್ಲ, ನೀನ್ ಮುಸಲ್ಮಾನ ಆದ್ರೆ ಸಾಕು, ಕ್ರಿಶ್ಚಿಯನ್ ಆದ್ರೆ ಸಾಕು, ಅಥವಾ ಒಂದು 4 ಜನ ಬೇರೆಯವ್ರನ್ನ ಕನ್ವರ್ಟ್ ಮಾಡೋದು ಸಾಕು, ನಿನಗೆ ಮೋಕ್ಷ, ಅವರ ಲೆಕ್ಕದಲ್ಲಿ ಮೋಕ್ಷ ಫಿಕ್ಸ್ ಅಂತ. ಇದನ್ನ ನಾವು ಸಾಧಾರಣವಾಗಿ ನೋಡಿದ್ರು ಕೂಡ ಲಾಜಿಕಲಿ ಒಪ್ಪೋದಕ್ಕಾಗಲ್ಲ. ಇನ್ನು ಭಾರತಕ್ಕೆ ಬಂದಾಗಲೂ ಒಂದಷ್ಟು ಜನ ಸ್ವರ್ಗಕ್ಕೆ ಹೋಗೋದು ಅಂತ ಹೇಳ್ತಾರೆ, ಆದ್ರೆ ಅದನ್ನಲ್ಲ ಅಂತ ತಿರಸ್ಕಾರ ಮಾಡಾಗಿದೆ. ಇನ್ನೊಂದಷ್ಟು ಜನ ನೀವೇ ಹೇಳೋ ಹಾಗೆ ವೈಕುಂಠಕ್ಕೆ ಹೋಗೋದು, ಕೈಲಾಸಕ್ಕೆ ಹೋಗೋದು, ಗೋಲೋಕಕ್ಕೆ ಹೋಗೋದು, ದೇವಿ ಲೋಕಕ್ಕೆ ಹೋಗೋದು, ಈ ರೀತಿಯ ಪರಲೋಕಕ್ಕೆ ಹೋಗೋದನ್ನ ಮೋಕ್ಷ ಅಂತ ಹೇಳುವಂಥದ್ದು. ಆದ್ರೆ ಇದು ಯಾವುದು ಕೂಡ ನಾವು ಸ್ವತಃಸಿದ್ಧವಾಗಿ ಅಲ್ಲಿಗೆ ಹೋಗಿ ಬಂದಿರೋರು ಯಾರು ಹೇಳೋದಕ್ಕಾಗಲ್ಲ. ನಾವು ಜೀವನ ನಡೆಸಿ ಆತರ ಆದ್ಮೇಲೆ ನಾವು ಹೋಗ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ, ಬಂದ ಮೇಲೆ ನಾವು ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇನ್ನು ಯೋಗ ನೀವೇ ಹೇಳೋ ರೀತಿಯಲ್ಲಿ ಧ್ಯಾನದಲ್ಲಿ ಸಮಾಧಿಯಲ್ಲಿ ಇರುವಂಥದ್ದು, ಸಮಾಧಿಸ್ಥರಾಗಿರುವಂತಹ ಹಲವಾರು ಜನರನ್ನು ಏನೇನ್ ಆಗಿದ್ದಾರೆ ಅಂತ ನಾವು ಯೋಗದಲ್ಲಿ ಹಲವಾರು ಎಕ್ಸಾಂಪಲ್ಗಳು ಬಂದಿದೆ. ಯಾವತ್ತೂ ಕೂಡ ಅದಕ್ಕೆ Vedanta ದ ಶಾಸ್ತ್ರದಲ್ಲಿ ಬಂದಿರೋದು, ನಿನ್ನ ಸ್ವರೂಪವನ್ನ ಯಾವಾಗ ನೀನ್ ತಿಳ್ಕೊತೀಯೋ, ನಿನ್ನ ಸ್ವರೂಪವನ್ನ ಯಥಾವತ್ತಾಗಿ ಏನು ಅಂತ ತಿಳ್ಕೊತೀಯೋ, ನಿನ್ನ ಆತ್ಮ ಅಂದ್ರೆ ನೀನೇ ಆತ್ಮ ಆಕ್ಚುಲಿ, ನೀನು ಆತ್ಮ, ಆತ್ಮವೇ ಬ್ರಹ್ಮ ಅನ್ನುವಂತಹ ಐಕ್ಯದ ಒಂದು ಸಾಧನೆ ಯಾವಾಗ ಆಗತ್ತೋ ತಿಳ್ಕೊಳ್ತೀಯೋ ಆಗ ಮೋಕ್ಷ. ಇದು ಕೃಷ್ಣ ಹೇಳಿರೋದು, ಇದು ಭಗವದ್ಗೀತೆ, ಇದು ಉಪನಿಷತ್ತುಗಳು, ಇದು ವೇದದ ಘೋಷವಾಕ್ಯವೇ ತತ್ ತ್ವಂ ಅಸಿ, ನೀನ್ ಅದೇ ಆಗಿದ್ದೀಯಾ ಅಂತ. ನೀನ್ ಇನ್ನೇನೋ ಪಡಿಬೇಕಾಗಿಲ್ಲ, ನೀನ್ ಆಗ್ಲೇ ಆಗಿದೀಯಾ, ಗೊತ್ತಿಲ್ಲ. ಇದು ಹೇಗೆ ಅಂದ್ರೆ ಉದಾಹರಣೆಗೆ ನೀವು ಕನ್ನಡಕ ಹಾಕೋತೀರಾ ಅಂತ ಅನ್ಕೋಣ, ಕನ್ನಡಕನ ಸ್ವಲ್ಪ ಇಲ್ಲೆಲ್ಲೋ ಮೇಲೆಲ್ಲೋ ಇಟ್ಕೊಂಡ್ಬಿಟ್ಟಿದ್ದೀರಾ, ಕಾಣಿಸ್ತಾ ಇಲ್ಲ, ಏನೋ ಹುಡುಕ್ತಾ ಇದ್ದೀರಾ, ಇಲ್ಲಿ ಅಲ್ಲಿ ಎಲ್ಲಾ ಕಡೆ ಹುಡುಕ್ತಾ ಇದ್ದೀರಾ, ಹುಡುಕ್ತಾ ಇದ್ದೀರಾ, ಸಿಗ್ತಾ ಇಲ್ಲ. ಅಯ್ಯೋ ಇಂಪಾರ್ಟೆಂಟ್ ಕೆಲ್ಸ ಈಗ ಇವಲ್ಲಪ್ಪ, ಏನ್ ಮಾಡೋದು, ಧ್ಯಾನ ಮಾಡ್ತೀನಿ ಅಂತೀರಾ, ಅಥವಾ ಎಲ್ಲಿದೆ ಎಲ್ಲಿದೆ ಅಂತ ಊರೆಲ್ಲ ಮನೇಲೆಲ್ಲ ಹುಡುಕ್ತಾ ಹೋಗ್ತೀರಾ.
ದೇವರಿಗೆ ಒಂದು 5 ರೂಪಾಯಿಯನ್ನು ಹರಕೆ ಇಟ್ಬಿಟ್ಟು ದೇವರೇ ನನ್ ಕನ್ನಡಕ ಕೊಡ್ಸಪ್ಪ ಅಂತ ಕೇಳ್ತೀರಾ, ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅಷ್ಟೊತ್ತಿಗೆ ಯಾರೋ ಒಬ್ರು ಬರ್ತಾರೆ, ಏನು ಏನ್ ಇಷ್ಟೆಲ್ಲ ಮಾಡ್ತಿಲ್ಲ ಯಾಕೆ ಅಂತ. ಯೋ ಕನ್ನಡಕ ಸಿಗ್ತಾ ನಂಗೆ ತುಂಬಾ ಅತಿ ಅತಿ ಅರ್ಜೆಂಟ್ ಕೆಲಸ ಇದೆ ಅಂತ. ಹೌದಾ ಕನ್ನಡಕ ಸಿಕ್ಕತ್ತೆ ಅಂತ. ಹೌದಾ ಸಿಕ್ಕತ್ತಾ ಎಲ್ಲಿ ಅಂತ ನೋಡಿ, ನಿಮ್ ಕೈ ಕೊಡಿ ಇಲ್ಲಿ ಅಂತಾರೆ. ಕೈ ಕೊಟ್ಟು ನಿಮ್ ಕೈ ಕೊಟ್ಟು ಓ ಸಿಕ್ತು ಅಂತೀರಾ. ಅದ್ ನಿಮಗ್ ಸಿಕ್ತಾ? ಕಳದೆ ಹೋಗಿರ್ಲಿಲ್ಲ, ನಿಮ್ ಹತ್ರನೇ ಇತ್ತು. ನಿಮ್ ಹತ್ರನೇ ಇದ್ದಂತಹ ಕನ್ನಡಕನ ನೀವು ಕಳ್ಕೊಂಡ್ರಿ ಅಂತ ಅನ್ಕೊಂಡಿದ್ರಿ. ಅದು ತಿಳ್ಕೊಂಡಾಗ ಪಡ್ಕೊಂಡ ಹಾಗೆ. ಹಾಗೆ ನಮ್ಮ ಆತ್ಮಸ್ವರೂಪವನ್ನ ಏನು ಅಂತ ತಿಳ್ಕೊಳ್ತೀವೋ ಆ ಕ್ಷಣದಲ್ಲಿ ಜೀವಂತವಾಗಿದ್ದಾಗ ಮುಕ್ತಿಯನ್ನ ಸಾಧಿಸೋದ್ರೆ ಜೀವನ್ ಮುಕ್ತಿ. ಇದು Vedanta ಶಾಸ್ತ್ರ ಉಪನಿಷತ್ತುಗಳು ಹೇಳುವಂಥದ್ದು. ಇದನ್ನೇ ಸ್ಥಿತಪ್ರಜ್ಞ ವಿಚಾರದಲ್ಲೂ ಬರೋದು. ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತೆ ಸ್ಥಿತ್ವಾ ಸ್ಯಾಮಂತ ಕಾಲೇ ಬ್ರಹ್ಮ ನಿರ್ವಾಣ ಮುಚ್ಚತೆ. ಬದುಕಿದ್ದಾಗ ಜೀವನವನ್ನ ಮಾಡುವಂಥದ್ದು. ಸೊ ಹಾಗಾಗಿ ಬದುಕಿದ್ದಾಗ ನನ್ ಕೇಳಿದ್ರೆ ಬದುಕಿದ್ದಾಗ ಯಾವುದು ನಿರ್ವಾಣ ಅಥವಾ ಬದುಕಿದ್ದಾಗ ನಾವು Moksha ಅಂತ ಹೇಳೋದು that is validation. ನೀವು ಇಲ್ಲಿ ಪ್ರೂಫ್ ನೀವೇ ಪಡೆದುಕೋಬಹುದು. ಸೊ ಹಾಗಾಗಿ ಉಪನಿಷತ್ತಿನ ಮಾರ್ಗವೇ ಸತ್ಯ ಮಾರ್ಗ. ಬೇರೆದೆಲ್ಲವೂ ಕೂಡ ತಪ್ಪು ಅಂತ ನಾವು ಯಾವ್ದು ಹೇಳೋದಿಲ್ಲ. ಬೇರೆದೆಲ್ಲವೂ ಕೂಡ ನಮ್ಮ ಮನಸ್ಸನ್ನ ಸಿದ್ಧತೆ ಮಾಡೋದಕ್ಕೆ ಇರುವಂತಹ ಮಾರ್ಗಗಳು. ಅದರಿಂದ ಭಕ್ತಿಯನ್ನ ತಗೊಳ್ಳಿ, ಅದರಿಂದ ಯೋಗವನ್ನ ತಗೊಳ್ಳಿ, ಇನ್ನೊಂದರಿಂದ ಕರ್ಮದ ಚಿತ್ತಶುದ್ಧಿಯನ್ನ ಪಡೀರಿ. ಆದ್ರೆ Moksha ನಿಮ್ಗೆ ನಿಜವಾಗ್ಲೂ ಬೇಕು ಅಂತಿದ್ರೆ Vedanta ಶಾಸ್ತ್ರಕ್ಕೆ, ಉಪನಿಷತ್ತುಗಳಿಗೆ, ಗೀತೆಗೆ ಬಂದು ಅದರ ಹೇಳುವಂತ ಯಥಾವತ್ ಜ್ಞಾನವನ್ನ ಪಡೆದು ಆತ್ಮವೇ ಬ್ರಹ್ಮ ಅಂತ ತಿಳ್ಕೊಂಡ್ರೆ ಆ ಕ್ಷಣಕ್ಕೆ ಮುಗಿಯುತ್ತೆ. Then ಮುಗೀತು, ಅಲ್ಲಿಗೆ ಫುಲ್ ಸ್ಟಾಪ್. ಸೊ ಹಾಗಾಗಿ ಇವತ್ತು ಒಳ್ಳೆ ಪ್ರಶ್ನೆಯಿಂದ ಎಂಡ್ ಆಗಿದೆ. ಮೋಕ್ಷದ ಕಡೆಗೆ ಹೋಗುವಂತಹ, ಮೋಕ್ಷದ ಸರಿಯಾದ ಅರ್ಥವನ್ನ ಮಾಡ್ಕೊಂಡಿರುವಂತವ್ರು. ಸೊ ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮೋಕ್ಷದ ಕಡೆಗೆ ಹೋಗೋದಕ್ಕೆ ಧರ್ಮವನ್ನ ಆಧಾರವಾಗಿ ಇಟ್ಕೊಂಡು, ಧರ್ಮ ನಿಶ್ರೇಯಸಕ್ಕೂ ಕೂಡ ಒಂದು ಫೌಂಡೇಶನ್ ಆಗಿರೋದ್ರಿಂದ ಆ ಕಡೆ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದ.